ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಕರ್ನಾಟಕ ರಾಜ್ಯ nadaf pinjara sangha ಹಾಗೂ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕು nadaf pinjara ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕನಕಗಿರಿ ಅಂಜುಮನ್ ಶಾದಿ ಮಹಲ್ನಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ nadaf pinjara ಸಂಘದ ರಾಜ್ಯಾಧ್ಯಕ್ಷರಾದ ಎಚ್ ಜಲೀಲ್ ಸಾಬ್ರವರು ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಕನಕಗಿರಿ ತಾಲೂಕು nadaf pinjara ಸಂಘದ ಅಧ್ಯಕ್ಷರಾದ ಮಾಬು ಸಾಬ್ ಗುರಿಕಾರ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ರಾಜ್ಯ ಸಂಘದ ಉಪಾಧ್ಯಕ್ಷರಾದ ಎಂ ಎಚ್ ಬೆಂಡಿಗೇರಿ, ರಾಜ್ಯ ಸಂಘದ ಖಜಾಂಚಿ ಶಾಬುದ್ದೀನ್ ನೂರ್ಬಾಷಾ, ಕುಷ್ಟಗಿ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಯುವ ನಾಯಕರು, ಗ್ರಾನೈಟ್ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿದಾರರು, ಕರ್ನಾಟಕ ರಾಜ್ಯ nadaf pinjara ಸಂಘದ ಸಹ ಕಾರ್ಯದರ್ಶಿ ಹಾಗೂ ರಾಜ್ಯ ಅಹಿಂದ ಸಂಚಾಲಕರು ಆದ ಎಲ್ ಎನ್ ನದಾಫ್ರವರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ ಎಂ ಗಾಡಗೋಳಿ, ಶ್ರೀಮತಿ ರಿಯಾನಾ ಬಾನು ಎಲ್ nadaf pinjara ಸಂಘದ ಬಾಗಲಕೋಟೆ ಜಿಲ್ಲೆಯ ಮಹಿಳಾ ಜಿಲ್ಲಾಧ್ಯಕ್ಷೆ ಹಾಗೂ ಜಿಲ್ಲಾಧ್ಯಕ್ಷರು, ಸಾಮಾಜಿಕ ನ್ಯಾಯ ವಿಭಾಗ, ಕಾಂಗ್ರೆಸ್ ಸಮಿತಿ ಹುಬ್ಳಿ ಧಾರವಾಡ ಮಹಾನಗರ, ಶ್ರೀಮತಿ ಸಲ್ಮಾ ಜಾನ ಜಿಲ್ಲಾಧ್ಯಕ್ಷೆ ಮಹಿಳಾ ಘಟಕ ಕೊಪ್ಪಳ, ಶ್ರೀಮತಿ ಸೋಫಿಯಾ ಬೇಗಂ ರಾಜಾಸಾಬ ನದಾಫ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಶ್ರೀಮತಿ ಫಾತಿಮಾ ಬೇಗ ಲಾಲಾ ಸಾಬ್ ನದಾಫ್ ಜಿಲ್ಲಾ ಉಪಾಧ್ಯಕ್ಷರು ಕೊಪ್ಪಳ. ಸಾಧಕರಿಗೆ ಗೌರವ ಸನ್ಮಾನ ಹುಸೇನ್ ಸಾಬ್ ನದಾಫ್ ದಾಸಗಾಯನ ಸಾಹಿತ್ಯ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಅಮೀನಾ ಸಾಬಾನ ನವಲಿ ಜಾನಪದ ಕಲೆ ರಾಜ್ಯ ಮಟ್ಟದ ಯುವ ಮೇಳ ಪ್ರಶಸ್ತಿ ಪುರಸ್ಕೃತರು. ಕಾರ್ಯಕ್ರಮದಲ್ಲಿ ಕೊಪ್ಪಳ ಜಿಲ್ಲಾ ಪದಾಧಿಕಾರಿಗಳು, ಕನಕಗಿರಿ ತಾಲೂಕು ಪದಾಧಿಕಾರಿಗಳು, ಹಿರಿಯರು, ಯುವಕರು, ಮಹಿಳೆಯರು, ಪ್ರತಿಭಾನ್ವಿತ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಎಲ್ ಎನ್ ನದಾಫ್ ರವರು ಮಾತನಾಡಿ, ಸಮುದಾಯದ ಏಳಿಗೆಗಾಗಿ ಶ್ರಮಿಸಿದ ದಿವಂಗತ ಹಾಜಿ ಹಿರಾಳ್ ಇಬ್ರಾಹಿಂ ಸಾಬ್ರನ್ನು ನೆನಪಿಸಿ, ನಾವು ನೀವು ಎಲ್ಲರೂ ಸೇರಿ ನಮ್ಮ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಬೇಕೆಂದು ಕರೆ ನೀಡಿದರು.
ಪ್ರತಿಭಾ ಪುರಸ್ಕಾರವಾಗಿ ನಮ್ಮ ತಾಲೂಕಾ ಅಧ್ಯಕ್ಷರು ಹಾಗೂ ತಾಲೂಕಾ ಕಾರ್ಯದರ್ಶಿಗಳು ನಮಗೆ ಕರೆ ಕೊಟ್ಟಾಗ ನಾವು ಏನೈತಿ, ಇಲ್ಲ ನೀವು ನಾವು ನಿಮ್ಮ ಕಡೆ ಬರಕಂತೀವಿ, ಹಿಂಗ ನಾವು ಸಮಾವೇಶ ಮಾಡಕಂತೀವಿ ಅಂತಂದಾಗ ಅವರಿಗೆ ನಾವು ಹೇಳಿದಿಲ್ಲ, ನಮ್ಮ ನಮ್ ಬಂದು ನೀವು ಭೇಟಿ ಹಾಕೊಂಡು ಎರಡು ತಾಸು ಏನೈತೆ ಸಮಯ ಆಗುತ್ತೆ, ನೀವು ನಮ್ಗೆ ವಾಟ್ಸಪ್ ಮುಖಾಂತರ ನಮ್ಗೆ ಕಳಿಸಿ, ನಾವು ನಿಮ್ಮ ಆ, ಆ, ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ತೀವಿ ಅಂತಂದು ನಾವು ಅವ್ರಿಗೆ ಹೇಳಿದಾಗ ಅವರು ಬಹಳ ಏನೈತಿ ನೀವು ಬರಲೇಬೇಕಂತಂದಾಗ ನಾವೆಲ್ಲ ಏನೈತಿ ಬಂದು ಏನೈತಿ ಈ ಕಾರ್ಯಕ್ರಮ ನೋಡಿ ಬಹಳ ಸಂತೋಷ ಆಯಿತು. ಈಗ ನಮ್ಮ ಸಮುದಾಯದ ಕೂಗು ಕೊರತೆಗಳಿದ್ದಾವೆ, ಆ, ಆ ಸಮುದಾಯದ ಕೊರತೆ ಎಲ್ಲರ ಸಹಕಾರ ಮಹತ್ವ. ಆ, ಇವತ್ತು ಏನೈತಿ ಸುಮಾರು ಮೂವತ್ತೆರಡರಿಂದ ಮೂವತ್ತ್ ಮೂರು ವರ್ಷ ಆಯ್ತು ನಮ್ಮ ಎಚ್ ಇಬ್ರಾಹಿಂ ಸಾಹೇಬರು ಏನೈತಿ ಈ ಸಂಘವನ್ನು ಕಟ್ಟಿ ಬೆಳೆಸಿದ್ದಾರೆ. ಅದನ್ನ ಏನೈತಿ ನಾವು ನೀರು ಹಾಕಿ ಬಳಸಬೇಕಾಗಿದೆ. ಇವತ್ತು ಏನೈತಿ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಸಂಸ್ಥಾಪಕ ರಾ- ರಾಜ್ಯ ಎಚ್ ಇಬ್ರಾಹಿಂ ಸಾಹೇಬರು ಹಾಗೂ ನಮ್ಮ ಈ ಎಂ ಎಂ ನದಾಫ್ ಸಾಹೇಬರು, ಆಮೇಲೆ ದೊಡ್ಡಮನಿ ಸಾಹೇಬರು, ಈ ಸದ್ಯ ನಾವು ಎರಡನೇ ಬಾರಿ ಆಯ್ಕೆಯಾದಂತ ನಮ್ಮ ಜಲೀಲ್ ಸಾಹೇಬರ ನೇತೃತ್ವದಲ್ಲಿ ಇವತ್ತ ಇವತ್ತೆಲ್ಲ ಕಾರಣ ಇವತ್ತೆಲ್ಲ ಇಷ್ಟೆಲ್ಲ ಕಾರ್ಯಕ್ರಮ ಇಷ್ಟೆಲ್ಲ ನಾವು ನೀವು ಹಂಚ್ಕೋಬೇಕಪ್ಪ ಅಂದ್ರೆ ಇದೆಲ್ಲ ಎಚ್ ಇಬ್ರಾಹಿಂ ಸಾಹೇಬರ ಕಾರಣ. ಇವತ್ತ ಏನೈತಿ ಎಲ್ಲರೂ ಏನೈತಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಹೊಂಟಿದ್ದೀವಿ. ಇವತ್ತ ಒಂದೊಂದು ತಾಲೂಕಿನೊಳಗೆ ಏನೈತಿ ಸಮುದಾಯ ಭವನ ಆಗಿ ಆಗ್ಬೇಕಾಗಿದೆ. ಕೆಲವೊಂದು ಕಡೆ ಆಗಿಲ್ಲ, ಕೆಲವೊಂದು ಕಡೆ ಆಗಿದಾವ. ಅದಕ್ಕೆ ನಾವು ಏನೈತಿ ನಮ್ಮ ಮತಕ್ಷೇತ್ರದೊಳಗ ಶಾಸಕರು ಕೂಡ ನೀವು ಅಧ್ಯಕ್ಷರಾತು ಪದಾಧಿಕಾರಿಗಳಾತು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಸಮುದಾಯ ಭವನ ಆಗೇನೈತಿ ನಮ್ಮ ವಿದ್ಯಾರ್ಥಿಗಳಿಗೆ ಏನೈತಿ ಎಲ್ಲವೂ ಸ್ವಲ್ಪ ಬಹಳ ಕಡು ಬಡವರು ಇರ್ತಾರೆ, ಅವ್ರಿಗೆ ಮುಂದೆ ಹಚ್ಚಕ್ಕೆ ಅವ್ರಿಗೆ ಶಿಕ್ಷಣ ಕೊಟ್ಟಿದೆ ಇರ್ತದೆ. ಅದು ಏನೈತಿ ನೀವು ಏನೈತಿ ಗುರುತಿಸಿ ಇದು ಮಾಡಿ ಇವ್ರು ಈ ತರ ಕಲಿತಾ ಇದಾರೆ ಸ್ವಲ್ಪ ಇದು ಮಾಡ್ಬೇಕಂತಂದು ನೀವು ಗೌರ್ಮೆಂಟ್ ನಿಂದ ಹೆಲ್ಪ್ ಮಾಡಂತಂದು ಶಾಸಕರಿಗೆ ಸಚಿವರಿಗೆ ಎಲ್ಲ ನೀವು ಒಂದು ಹೇಳ್ಬೇಕಂತ ವಿನಂತಿ ಮಾಡ್ಕೊಳ್ತೀವಿ ಸಮುದಾಯ ಇದು ಈ ವೇದಿಕೆ ಮುಖಾಂತರ. ಈ ಒಂದು ಒಂದು ವಿಷಯ ಏನು ಹೇಳ್ಬೇಕಪ್ಪ ಅಂತಂದ್ರ ಎರಡರಿಂದ ಮೂರು ವರ್ಷ ಆಯ್ತು, ಇವಾಗ ಎರಡು ವರ್ಷ ಮೇಲೆ ಆಯ್ತು ಸರ್ಕಾರ ಬಂದು ನಮ್ಮ ಸಮುದಾಯದ ಕೂಗು ಸರ್ಕಾರವನ್ನು ಏನು ಕೇಳೋ ಕೇಳೋಕುಂತಿಲ್ಲ. ಇವತ್ತು ಮೂವತ್ತೈದು ಲಕ್ಷ ಜನ ಇದೀವಿ ನಾವು. ಇವಾಗ ನಮ್ಮ ಈಗ ನಾವು ಹಿಂದೂ ಸರ್ಕಾರ ಇದ್ದಾಗ ನಿಗಮ ಸ್ಥಾಪನೆ ಆಗಿದೆ, ಆದ್ರೆ ಅದಕ್ಕೆ ಅನುದಾನ ಬಿಡುಗಡೆ ಆಗಿಲ್ಲ. ಇವತ್ತ ನಿರಂತರ ಹೋರಾಟ ಆಗಿದೆ. ನಮ್ಮ ರಾಜ್ಯದ ಅಧ್ಯಕ್ಷರು, ಆಮೇಲೆ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲರೂ ಏನೈತಿ ನಾವು ಒಂದು ಮ್ಯಾಗ ಮ್ಯಾಗ ಮನಿ ಕಟ್ಕೊಂತ ಬಂದಿದ್ದೀವಿ. ಈಗ ಒಂದು ಹಂತಕ್ಕೆ ಬಂದಿದೆ. ನಿಮಗೊಂದು ಸಂತೋಷ ಸುದ್ದಿ ಹೇಳ್ತಾ ಇದ್ದೀವಿ. ಈ ವಾರದೊಳಗಾಗಿ ನಮ್ಮ ನಿಗಮಕ್ಕ ಅನುದಾನ ಬಿಡುಗಡೆ ಅಧ್ಯಕ್ಷ ಮಾಡಕ ಚಾನ್ಸ್ಗಳ ಇದಾವು. ರಾಜ್ಯದ ಸರ್ಕಾರದಿಂದ ಒಂದು ಸಂದೇಶ ಬಂದಿದೆ ನಮಗ. ಆಗ ಅದು ಈ ವಾರದೊಳಗಾಗಿ ಅಲ್ಲಂಪದಿಂದ ಆಗುತ್ತಾ, ನಿಮ್ಮೆಲ್ಲರ ಸಹಕಾರದಿಂದ ಒಂದು ಆಗುತ್ತಾ ನಾನು ಒಂದು ಈ ವ್ಯಕ್ತಿ ಮುಖಾಂತರ ಹೇಳುತ್ತೇನೆ. ಈಗ ನಾವು ಏನೈತಿ ಈಗ ನಮ್ಮ ನಮ್ಮ ಅನುದಾನ ಏನೈತಿ ಬಿಡುಗಡೆ ಮಾಡಿ ಅದಕ್ಕೆ ಅದ ಇದು ಮಾಡಿದ್ರಪ್ಪ ಅಂದ್ರೆ ನಮ್ಮ ಈಗ ನೋಡಿ ಒಂದು ಇವತ್ತು ಒಂದು ಬಳ್ಳಾರಿಯಿಂದ ಒಂದು ವಿದ್ಯಾರ್ಥಿ ಒಂದೊಬ್ಬರು ನನಗೆ ಇದನ್ನ ಹಾಕಿದ್ರು. ಅದು ನೋಡಿ ನಮ್ಮ ಇದು ಯಾವ್ದ್ರಿ ನಮ್ಮ ಎಚ್ ಜಲೀಲ್ ಸಾಹೇಬರು ವಿಶ್ವ ಮಾನವ ಕಾಲೇಜಿನೊಳಗೆ ಕಲ್ತು ಮತ್ತು ಪರ್ಸೆಂಟೇಜ್ ಮಾಡಿ ಮುಂದೆ ಕಲಿಯಾಕ ಡಿಗ್ರಿ ಓದಾಕ ಏನೈತಿ ಅದು ಒಂದು ಸ್ವಲ್ಪ ಡಾಕ್ಯುಮೆಂಟ್ಸ್ ಲೋಪದೋಷಗಳಿರೋದ್ರಿಂದ ಅವ್ರಿಗೆ ಮಗುವಿಗೆ ಏನೈತಿ ಕಲಿಯಾಕ ಸ್ವಲ್ಪ ಮುಂದೆ ಹಿಂದಕ್ಕಾಗುತ್ತೆ. ನಾವೆಲ್ಲರೂ ಕೂಡಿ ಅವ್ರಿಗೆ ಹಾಸ್ಟೆಲ್ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ. ಎಲ್ಲರೂ ಕೂಡಿ ಆ ಮಗುವಿಗೆ ಹಾಸ್ಟೆಲ್ ಒಂದು ಮಾಡಮ್ಮ. ಯಾವ್ದು ಮಕ್ಕಳಿಗೆ ಏನೈತಿ ಇದಿಲ್ಲ ಅದೆಲ್ಲ ಸ್ವಲ್ಪ ನಮ್ಮ ತಾಲೂಕು ಹೆಸರು ನೇರ ಸಂಪರ್ಕ ಮಾಡಿ ಅವ್ರ ಏನೈತಿ ಜಿಲ್ಲಾಕ ರಾಜ್ಯಕ್ಕೆ ಮಾಹಿತಿ ಕೊಡ್ತಾರ. ನಾವೇನೈತೆ ಅವ್ರು ಕಲಿಬೇಕು. ಯಾಕಂದ್ರೆ ನಾವು ಮಕ್ಕಳಿಗೆ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ನಾವು ಆಸ್ತಿ ಮಾಡ್ಬೇಕು. ಅದು ನಮ್ಮ ಒಂದು ಇದು. ಆಮೇಲೆ ನಮ್ಮ ಮೈಗ ನಮ್ಮ ಪೈಗಂಬರರು ಹೇಳ್ತಾರೆ, ನಾವು ದುಡದ ದುಡಿಮೆ ಒಳಗ ಒಂದು ನೂರು ರೂಪಾಯಿನ ದುಡಿಮೆ ಮಾಡಿದಪ್ಪ ಅಂದ್ರೆ ಒಂದು ಇಪ್ಪತ್ತು ಪರ್ ಇಪ್ಪತ್ತು ರೂಪಾಯಿನ ದಾನ ಮಾಡ್ಬೇಕಂತೇಳಿ ನಮ್ಮ ಇವ್ರು ಹೇಳ್ತಾರ, ಮೈ ಪೈಗಂಬರ್ ಹೇಳ್ತಾರ, ಆ ತರ ಏನೈತಿ ನಾವು ಬಡವರು ಇದ್ದವರಿಗೆ ದಾನ ಧರ್ಮ ಅಂತ ಮಾಡಬೇಕು. ಅದು ಏನೈತಿ ಇವತ್ತ ಇವು ನಮ್ಮ ವಿದ್ಯಾರ್ಥಿಗಳ ಪ್ರತಿ ಪುರಸ್ಕಾರ ನೀವೆಲ್ಲ ಮಾಡಿದ ತಾಲೂಕು ಅಧ್ಯಕ್ಷರು, ಆಮೇಲೆ ಜ- ಪದಾಧಿಕಾರಿಗಳು, ನೀವೆಲ್ಲ ಏನು ಪರಿಶ್ರಮದಿಂದ ಮಾಡಿದ್ದಕ್ಕಾಗಿ ನಮ್ಮ ರಾಜ್ಯ ಸಂಘ ಪರವಾಗಿ ಎಲ್ಲ ನಾವು ಆ, ತಮ್ಮ ಧನ್ಯವಾದಗಳು ತಿಳಿಸುತ್ತೇವೆ. ನನ್ನ ಎರಡು ಮಾತು ಮಾತಾಡ್ತೀನಿ. ಸಲಾಮ್ ಅಲೈಕುಂ.